ಸೈಲೆಂಟ್ ಮಾಡಿ ಕಳಿಸ್ತಾ ಇದ್ದಾರೆ. ಬಾಡಿನ ಇಟ್ಕೊಂಡು, ಸತ್ತೋಗಿರೋ ಬಾಡಿನ ಇಟ್ಕೊಂಡು ಇವತ್ತಿನ ದಿನ ಇವ್ರು ಬಿಸ್ನೆಸ್ ಮಾಡ್ತಾರೆ. ಆಕಾಶ್ ಹಾಸ್ಪಿಟ್ಲು ದೇವನಹಳ್ಳಿಯಲ್ಲಿ ಇವತ್ತಿನ ದಿನ ಪೊಲೀಸ್ ಇಲಾಖೆ ಅವ್ರು ಬಂದ್ರು ಇನ್ಸಿಡೆಂಟ್ ಆಗಿರೋ ದೇವನಹಳ್ಳಿಯಲ್ಲಿ. ಪಾಪ ಇವ್ರಿಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ದೇವನಹಳ್ಳಿ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ಏನ್ ಮಾಡಿದ್ದಾರೆ, ದೇವನಹಳ್ಳಿಯಲ್ಲಿ ಕಂಪ್ಲೇಂಟ್ ಕೊಡಕ್ ಹೋಗ ಅಂತ ಹೇಳಿದ್ರೆ ಇನ್ಸಿಡೆಂಟ್ ಆಗಿರೋ ದೇವನಹಳ್ಳಿಯಲ್ಲಿ, ವಿಜಯಪುರದಲ್ಲಿ ಹೆಂಗ್ ಕಂಪ್ಲೇಂಟ್ ಕೊಡಕ್ಕಾಗುತ್ತೆ?
ವಿಜಯಪುರಕ್ಕೆ ಹೋಗಿ ಕಂಪ್ಲೇಂಟ್ ಕೊಡು.
ಅಲ್ಲಿ ಹೆಂಗೆ FIR ಮಾಡಕ್ಕಾಗುತ್ತೆ? ಅವರು ಕಾನೂನಲ್ಲಿರೋರು, ಕಾನೂನು ಇದ್ರಲ್ಲಿರೋರು, ಅವ್ರಿಗೆ ಗೊತ್ತಾಗಲ್ವಾ ಪೊಲೀಸ್ ಇಲಾಖೆ ಅವ್ರಿಗೆ? ಇವತ್ತಿನ ದಿನ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇವತ್ತಿನ ಅಹೋರಾತ್ರಿ ಧರಣಿ ಇವತ್ತು ಮಾಡ್ಬೇಕಾಗುತ್ತೆ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ.
ಡಾಕ್ಟರ್ ಹೇಳಿದ್ರು.
ನನ್ನ ಮಗನ ಹತ್ರನೇ ಮಾತಾಡಿದ್ದಾರೆ ಸರ್. ದುಡ್ಡು ಕಟ್ರೆ ನಾವು ಗ್ಯಾರಂಟಿ ಕೊಡಲ್ಲ.
ಯಾರ ಮೇಲೆ ಡಾಕ್ಟರ್ ಹೆಸರೇನಮ್ಮ?
ಅವ್ರ ಹೆಸರು ನಂಗೆ ಗೊತ್ತಿಲ್ಲ ಸರ್. ಏನು
ಹಾ, ಸದಾನಂದನ್ ಡಾಕ್ಟರ್ ಹೆಸರು.
ಸ್ಪೆಕ್ಸ್ ಹಾಕೊಂಡಿದ್ದಾರೆ.
ಏನ್ ಹೇಳಿದ್ರಮ್ಮ ಡಾಕ್ಟರ್ ನಿಮ್ಗೆ?
ಸರ್, ಇವ್ನ್ಗೆ ಹೇಳಿರೋದು ಸರ್.
ಆಪರೇಷನ್ ಮಾಡ್ತೀರಿ ನಾವು, ಅದು ಸಕ್ಸಸ್ ಆಗ್ಬೋದು ಇಲ್ಲ ಫೇಲ್ಯೂರ್ ಆಗ್ಬೋದು, ಪ್ರಾಣ ಹೋಗ್ಬೋದು.
ಅಂದ್ರೆ ನಿಮಗ್ ಗೊತ್ತಿತ್ತಾ ಫಸ್ಟೇ ನಿಮ್ ತಾತ ತೀರೋಗಿದ್ರೆ?
ಹಾ, ಗೊತ್ತು.
ಗೊತ್ತಿತ್ತು.